bijapur ದ ಆನೆ ಇಲ್ಲಿ ಯಾಕೆ ಬಂತು?
ಯಾವ ವರ್ಮನ ಬಾಯಿ ಬೆದರಿಕೆಗೆ ಈ ಭೂಮಿ ಭೂಕಂಪ ಬಂದಂತೆ ಬಾಯಿ ಬೆದರಿಸುತ್ತಿತ್ತು? ಯಾವ ವರ್ಮನ ವಾಚಿಗೆ ಆಕಾಶದಲ್ಲಿರುವ ನಕ್ಷತ್ರಗಳು ಕೊಂಚಗಳು ಪ್ರಜ್ವಲಿಸಲಿದ್ದವು? ಯಾವ ವರ್ಮನ ಸಿಡಿಲಿನ ಸೌಂಡಿಗೆ ಸಮುದ್ರ ಸಾಗರ ಎದ್ದು ಸಲಾಂ ಹೊಡೆಯುತ್ತಿತ್ತು? ಆಗ ಈ ಕಾಳಿಂಗ ವರ್ಮನ ಮೊಮ್ಮಗ ರಾಜ ರಾಜವರ್ಮ ಈ ವರ್ಮ ಖಡ್ಗ ಹಿಡಿದು ಕುರುಕ್ಷೇತ್ರಕ್ಕೆ ಎಂಟ್ರಿ ಕೊಟ್ಟರೆ ಕಲಿಯುಗದ ಕರ್ಣ ಮತ್ತು ಹಿಡಿದು ಮೆರೆಯಬೇಕಂತ ಮಂದಿ ಒಳಗೆ ಮುನ್ನುಗ್ಗಿದರೆ ಮರಿ ರೌಡಿಗಳಲ್ಲಿ ಮರಣ ಹೋಮ. ಯುದ್ಧ ಅಂದರೆ ನಿತ್ಯ ಎಂದು ಎದ್ದು ಬರುವ ಮದ್ದಾನಿ ನಾನು. ನನ್ನ ಭಕ್ತ ವೈರಿ ಗಜೇಂದ್ರ ಗೌಡನಿಗೆ ಗತಿ ಕಾಣಿಸಬೇಕೆಂದರೆ ಗೂಳಿಯಂತೆ ಅಡ್ಡ ಬಂದು ಗುರಾಯಿಸಿದನಲ್ಲ ನಂಜುಂಡ, ನಂಜುಂಡ ನವಿಲಿನಂತೆ ನರ್ತಿಸುತ್ತಿರುವ ನನ್ನ ತಂಗಿ ನಂದಿನ, ನನ್ನ ನನ್ನ ಪ್ರೀತಿ ಎಂಬ ಪಾತ್ರೆಯಲ್ಲಿ ನನಗೋಸ್ಕರ ಮೀಸಲಿಟ್ಟ ಎಡೆ ನಿನ್ನ ತಂಗಿಯನ್ನು ಮುಂದಿಟ್ಟುಕೊಂಡು ನಿನ್ನನ್ನು ತುಳಿದು ಹಾಕಿ ನಿನ್ನ ಗೌಡನಿಗೆ ಮುಕ್ತಿ ತೋರಿಸಲಿಲ್ಲ. ನನ್ನ ಹೆಸರು ರವಿ ವರ್ಮನ ತಮ್ಮ ರಾಜ್ಯವರ್ಮನೇ ಅಲ್ಲ. ಗೋವಿಂದ, ಏ ಗೋವಿಂದ!
ಹೇಳಿ ನಾಯಕರೇ, ಕರೆದ ವಿಷಯ?
ತವರ ಮನೆಗೆ ಹೋದ ನಿನ್ನ ಹೆಂಡತಿ ಯಾವಾಗ ಬರುತ್ತಾಳೆ?
ಯಾಕೆ ನಾಯಕರೇ, ಅವಳ ಕೆಲಸ ನಾನೇ ಮಾಡುತ್ತಿರುವನಲ್ಲ.
ನಿನ್ನ ಹೆಂಡತಿ ಮಾಡುವ ಕೆಲಸವನ್ನು ನೀನು ಮಾಡುವುದಕ್ಕೆ ಸಾಧ್ಯವಿಲ್ಲ. ಕೆಲವೊಂದು ಕೆಲಸವನ್ನು ಹೆಣ್ಣು ಮಾಡಿದರೆ ಚಂದ.
ಅಂದರೆ ನಿನ್ನ ಮಾತಿನ ಅರ್ಥ?
ಮಾತಿನ ಅರ್ಥ, ಈ ವರ್ಮನ ಮನೆತನ ಆಜ್ಞೆ ಮಾಡಿದರೆ ಮುಗಿಯಿತು. ಪ್ರಶ್ನೆ ಮಾಡುವ ಹಕ್ಕು ಮನೆ ಕೆಲಸದವರಿಗೆ ಇಲ್ಲ. ನನ್ನ ಹೃದಯದಲ್ಲಿರುವ ಗಾಯಕ್ಕೆ ನಿನ್ನ ಹೆಂಡತಿ ಗಾಯತ್ರಿನೇ ಮಾತ್ರ.
ಬೋರ್ಗರೆದರು ನಿನ್ನ ಹೆಂಡತಿಯನ್ನು ಇಲ್ಲಿಗೆ ಕರೆತರುವುದಿಲ್ಲ. ಬರುವ ಕಷ್ಟವನ್ನು ನಾನೇ ಅನುಭವಿಸುತ್ತೇನೆ. ಇಂಥ ಕಾಮುಕರನ್ನು ಕೊನೆಗಾಣಿಸುವುದಕ್ಕೆ ಒಬ್ಬ ಗೂಳಿಯಂತಹ ಭೀಮ ಬಂದೇ ಬರುತ್ತಾನೆ.
ಕೈ ಕೊಟ್ಟ ಹುಡುಗರಿಗೆ ಕೈ ಮುಗಿದ.